ಎಸ್ಕೇಪ್ ಆಗಿದ್ದು ಲೆಕ್ಕಾಚಾರ ಮಾಡ್ತು.
ಹ್ಞೂ
ತಿರ್ಗಾ ನಾನು ಹೋದರೂ ಇವ್ನು ಹಿಡಿತಾನೆ ಅಂತ ಚೆನ್ನಾಗಿ ಗೊತ್ತಾಯಿತು.
ಹ್ಞೂ
ಅದಕ್ಕೆ ಅದು ಬಾಡಿಯಿಂದ ಹೊರಗಡೆ ಯಾಕೆ ನಿಂತ್ಕೊಳ್ತು ಅಂದರೆ ಅಮಾವಾಸ್ಯೆ ಪೌರ್ಣಮಿಗೆ ಕಾಯ್ತಾರೆ.
ಹ್ಞೂ
ಅಮಾವಾಸ್ಯೆ ಪೌರ್ಣಮಿಗೆ ಅವ್ರಿಗೆ ಶಕ್ತಿ ಜಾಸ್ತಿ ಇರ್ತದೆ.
ಹ್ಞೂ
ಹಠ ಬಂದ್ಬಿಡ್ತದೆ ಸರ್. ಮನುಷ್ಯ ಬದುಕಿದ್ದಾಗ ಅವನು ಗಾಂಧಿನೇ, ಸತ್ತ ಮೇಲೆ ಅವನು ಗುಡ್ಸೆನೆ.
ಹ್ಞೂ ವಿಲನ್ ಆಗಿರ್ತಾರೆ ಅವ.
ಸ್ನಾನ ಸ್ನಾನಕ್ಕೆ ಹೋದಾಗ ಜಾರ್ ಬೀಳಿಸ್ತದೆ.
ಹಾಂ, ಬೀಳ್ಸುತ್ತೆ.
ರೋಡಲ್ಲಿ ಹೋಗ್ಬೇಕಾದ್ರೆ ನಾವು ಸುಮ್ಮನೆ ಇದ್ರು ಕೂಡ ಯಾರೋ ಒಬ್ರು ಬಂದು ಆಕ್ಸಿಡೆಂಟ್ ಮಾಡ್ತಾರೆ, ನಮ್ಮ ಕೈ ಕಾಲ್ಗೆ ಏಟಾಗ್ತದೆ, ಮೈಯಿಂದ ರಕ್ತ ಬರಬೇಕು, ತೆಗಿಬೇಕು.
ಹ್ಞೂ ಅಂದರೆ ಮೈಯಿಂದ ರಕ್ತ ಬರ್ಬೇಕು ಈಚೆ.
ಅದು ಇದಕ್ಕೆ ಕಾಯ್ತಾ ಇರ್ತದೆ.
ಹ್ಞೂ ಹ್ಞೂ
ಹತ್ತು ಗಂಟೆಗೆ ನಾನು ಸ್ವಿಚ್ ಆಫ್ ಮಾಡಿದೆ.
ಹ್ಞೂ
ಅವರು ಹತ್ತೂವರೆ ಗಂಟೆಗೆ ನನಗೆ ಫೋನ್ ಮಾಡಿದ್ದಾರೆ,
ಓಕೆ, ರೀಚ್ ಆಗಿಲ್ಲ.
ರೀಚ್ ಆಗಿಲ್ಲ.
ಹ್ಞೂ
ಹತ್ತೂವರೆ ಗಂಟೆಗೆ ತುಂಬ ಜ್ಞಾನ ತಗೊಬಿಡುತ್ತೆ ಅಂದರೆ ಏಕ್ದಮ್ಮು ಸರ್ ತಕ್ಕಂತ ತಗೊಂಡು ಹಾಸ್ಪಿಟ್ಲಿಗೆ ಎತ್ಕೊಂಡು ಓಡೋಗೋರೆ ಸರ್.
ಹ್ಞೂ ಹ್ಞೂ
ಹನ್ನೆರಡೂವರೆ ಗಂಟೆಗೆ ಕ್ಲೋಸ್ ಪಿಕ್ಚರ್. ಆ ಎರಡು ಅವರಲ್ಲಿ ಮುಖ ಹೆಂಗಾಗಿತ್ತು ಅಂದರೆ ಕಂಪ್ಲೀಟ್ ಒಂದು ಡ್ರಾಪ್ ಕೂಡ ಮೈನಲ್ಲಿ ರಕ್ತ ಇಲ್ಲ.
ಹಾಂ ಹ್ಞೂ
ಶಾಕ್ ಆಗ್ಬಿಟ್ಟೆ. ಫೋಟೋ ಕಳಿಸಿ ಒಂಚೂರು ಜಲ್ದಿ.
ಹಾಂ.
ಫೋಟೋ ಓಪನ್ ಮಾಡಿದ್ರೆ ಸರ್ ಆ ಫೋಟೋಗೂ ಆ ಫೋಟೋಗೂ ಅಜಗಜಾಂತರ ವ್ಯತ್ಯಾಸ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸರ್, bhagavan ಸರ್ದು ಒಂದು ವಿಶೇಷವಾದ ಒಂದು ಮಾತು ಅವ್ರ ಹತ್ರ ಒಂದು ಪ್ರಶ್ನೆ ಐತೆ ನನಗೆ. ಸರ್, ಈಗ ಸಾಕಷ್ಟು ಆತ್ಮಗಳನ್ನ ರಿಮೂವ್ ಮಾಡಿದ್ದೀರಾ, ಕೆಲವೊಂದಷ್ಟು ಬೇರೆ ನೆಗೆಟಿವ್ಗಳನ್ನ ಆತ್ಮ ಬಿಟ್ಟು ಬೇರೆ ಥರದ ಶಕ್ತಿಗಳನ್ನ ಕೂಡ ನೀವು ರಿಮೂವ್ ಮಾಡಿರೋ ಕೇಸ್ಗಳು ಇದಕ್ಕೆ ಮೊದಲು ಉದಾಹರಣೆ ಕೊಟ್ಟಿದ್ದೀರಾ. ಈ rakta pisachi ಅಂತ ದೊಡ್ಡ ಮಟ್ಟದಲ್ಲಿ ಒಂದು ನಮಗೆ ಕಾಣುತ್ತೆ. rakta pisachi ಅಂದರೆ ಅದು ತುಂಬ ಕ್ರೂರವಾದ್ದು, ಅದು ಏನಾದರೂ ಏನು ಬೇಕೋ ಮಾಡುತ್ತೆ ಅನ್ನೋ ಒಂದು ಮಾತು ಕೇಳಿದ್ದೀವಿ. ಅಂಥವು ಏನಾದರೂ ಸೇಡಿಟ್ಕೊಂಡು ಇಲ್ಲ ಒಂದು ವೈರತ್ವ, ನಾವು ಇದನ್ನು ಛಲ ಸಾಧನೆ ಮಾಡ್ಕೊಂಡೇ ಹೋಗಬೇಕು ಅಂತೇಳಿ ಯಾರಾದರೂ ಒಬ್ಬ ಮನುಷ್ಯರಿಗೆ ಕೆಲವೊಂದು ಇವುಗಳಲ್ಲಿ ಪ್ರಯೋಗಗಳು ಮಾಡಿರ್ತಾರೋ ಇಲ್ಲ ಇನ್ಯಾವುದೋ ಸೀನುಗಳಲ್ಲಿ ಬಂದಾಗ ಯಾರೋ ಒಬ್ಬ ಮನುಷ್ಯನ ನಾನು ಬಿಡೋದಿಲ್ಲ, ಎತ್ಕೊಂಡೇ ಹೋಗ್ತೀನಿ, ಕರ್ಕೊಂಡೇ ಹೋಗ್ತೀನಿ, ಅವನ್ನ ಸಾಯಿಸಬೇಕು, ಅದೇ ಗುರಿ ಅಂತ ಬಂದಿರ್ತವೆ. ಕೆಲವೊಂದಷ್ಟು ಒಬ್ಬೊಬ್ಬರು ಮೈ ಮೇಲೆ ಬಂದಾಗ ಆ ಮಾತುಗಳು ಬರ್ತಾವೆ ಈಚೆ.
ಹೌದು,
ಆ ಕೆಪಾಸಿಟಿ ಅವಕ್ಕಿರುತ್ತೆ. ಒಬ್ಬ ಮನುಷ್ಯ ಬಂದು ಫಿಸಿಕಲಿ ಇಷ್ಟು ಸ್ಟ್ರೆಂತಾಗಿರ್ತಾರೆ, ಒಂದು ಬಾಡಿ ಇಟ್ಕೊಂಡು ಇಷ್ಟೆಲ್ಲ ಒಂದು ವ್ಯವಸ್ಥೆ ಇದ್ದಾಗ ಒಂದು ಯಾವುದೋ rakta pisachi ಅನ್ನೋ ಒಂದು ನೆಗೆಟಿವ್ ಶಕ್ತಿ ಒಬ್ಬ ಮನುಷ್ಯನ ಅಷ್ಟು ಈಸಿಯಾಗಿ ಕರ್ಕೊಂಡು ಹೋಗ್ಬೋದಾ? ಆ ಶಕ್ತಿ ಇರುತ್ತಾ ಅವಕ್ಕೆ?
ಖಂಡಿತವಾಗ್ಲೂ ನಾನು ಈ ವಿಡಿಯೋ ಮುಖಾಂತರ ಹೇಳ್ತಾ ಇರ್ತಕ್ಕ ರಿಯಲ್ ಆಗಿ ನಡೆದಿರ್ತಕ್ಕಂಥ ಒಂದು ಇನ್ಸಿಡೆಂಟು ಒಂದು ತಿಂಗಳ ಹಿಂದೆದು, ಒಂದು ತಿಂಗಳ ಹಿಂದೆದು ನಿಮಗೆ ಡೈರೆಕ್ಟಾಗಿ ನಾನು ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಅದನ್ನು ತೋರ್ಸೋಕ್ಕಾಗಲ್ಲ, ಅವರು ಮನಸ್ಸಲ್ಲಿ ನೊಂದಿರ್ತಾರೆ, ಅವ್ರನ್ನೆಲ್ಲ ತೋರಿಸಿ ಅವ್ರನ್ನ ಮತ್ತೆ ಕೆತ್ಕೋದು ಬೇಕಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ಈ rakta pisachi ಅಂತಂದರೆ ಆ ರಕ್ತ ಕುಡಿತಕ್ಕಂಥ ಒಂದು ಮನಸ್ಥಿತಿ ಇರ್ತದೆ.
ಹ್ಞೂ ಹ್ಞೂ
ಆವಾಗಾಗ ಬಿದ್ದು ಕೈ ಕಾಲು ಕಿತ್ಕೊಳ್ಳೋದು, ರಕ್ತ ಮಾಡ್ಕೊಳ್ಳೋದು, ಆಕ್ಸಿಡೆಂಟಲ್ಲಿ ಏಟಾಗ್ತಕ್ಕಂಥದ್ದು, ಇದೆಲ್ಲ ಜಾಸ್ತಿ ಇರ್ತದೆ.
ಹ್ಞೂ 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 ಹ್ಞೂ
ಒಂದು ಎರಡು ತಿಂಗಳಿಂದೆ ನಾನು ಒಂದು ಕೇಸ್ ನನಗೆ ಬಂತು.
ಹ್ಞೂ
ಬಿದ್ದು ಒದ್ದಾಡಿ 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 ನರಳ್ತಾ ಇತ್ತು.
ಹ್ಞೂ ಹ್ಞೂ
ಆ ಕೇಸ್ ಎಲ್ಲ ಕಡೆ ಹೋಗಿ ನನ್ನ ಹತ್ರ ಬಂತು.
ಹ್ಞೂ
ನನ್ನ ಹತ್ರ ಬಂದಾಗ ನಾನೇನು ಮಾಡಿದೆ, ಆಯಿತು ನಾನು ರೆಡಿ ಮಾಡ್ತೀನಿ ಅಂತಂದೆ.
ಹ್ಞೂ ಹ್ಞೂ
ನಾನು ಹೇಳ್ದಂಗೆ ನಾನು ಏನು ಹೇಳ್ತೀನಿ, ಇಪ್ಪತ್ನಾಲ್ಕು ಗಂಟೆ ಅಂದ್ರೆ ಇಪ್ಪತ್ನಾಲ್ಕು ಗಂಟೆ, ನಲವತ್ತೆಂಟು ನಲವತ್ತೆಂಟು ಗಂಟೆಲಿ ನಾನು ಮೂರು ದಿವಸದೊಳಗಡೆ ಅವ್ರನ್ನ ರೆಡಿ ಮಾಡಿಬಿಟ್ಟೆ.
ಹ್ಞೂ ಓಕೆ.
ಸುಮಾರು ವರ್ಷಾನುಗಟ್ಟಲೆ ನೋವನ್ನು ಬಗ್ಗಿಸ್ತಾ ಇರೋದು, ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಮೈ ಮೇಲೆ ಬಂದು ಒದ್ದಾಡೋದು.
ಹ್ಞೂ ಹ್ಞೂ
ನಾನು ಬಿಡೋದು, ಯಾರೋ ದೇವಸ್ಥಾನಕ್ಕೆ ಕರ್ಕೊಂಡೋದ್ರೆ ನಾನು ಬಿಡಲ್ಲ, ನಾನು ಕರ್ಕೊಂಡು ಹೋಗ್ಬಿಡ್ತೀನಿ, ನಾನು ಬಿಡಲ್ಲ ಕರ್ಕೊಂಡು ಹೋಗ್ತೀನಿ, ಅದು ಯಾವ ಸ್ವಾಮಿ ಹೋಗ್ತಿರೋ ಹೋಗಿ ಅಂತ ಗಲಾಟೆ ಮಾಡ್ತಾಯಿತ್ತು.
ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಅಂತ ಹೇಳ್ದವನು ನಾನು ರೆಡಿ ಮಾಡಿರೋದು ನಿಮ್ಮ ವೀಡಿಯೋದಲ್ಲಿ ಬಂದಿದೆ.
ಇದ್ದಾವೆ.
ಯಾರ ಕೈಲೂ ಆಗದೆ ಇದ್ದಿದ್ದನ್ನು ನಾನು ರೆಡಿ ಮಾಡಿಕೊಟ್ಟಿದ್ದೀನಿ.
ಹ್ಞೂ
ಬಟ್ ನನಗೆ ಅದೇನು ಹೊಸ ಅನ್ನಿಸ್ಲಿಲ್ಲ, ಏ ಸಾವಿರ ಹೇಳಿ ನಾನು ರೆಡಿ ಮಾಡ್ತೀನಿ ಅಂದೆ.
ಹ್ಞೂ ಹ್ಞೂ ಹ್ಞೂ
ನಾನು ಹೇಳ್ದಂಗೆ ನಲವತ್ತೆಂಟು ಗಂಟೆಯಲ್ಲಿ ರೆಡಿ ಮಾಡಿಬಿಟ್ಟೆ.
ಹ್ಞೂ
ಈ rakta pisachi ಬ್ರಹ್ಮ ಪಿಶಾಚಿ ಅಂದರೆ ಅದು ಬಿಟ್ಟೋಗದೆ ಇರ್ತಕ್ಕಂಥದ್ದು, ಏನು ಮಾಡಿದ್ರು ಭಾಳ ಹಿಂಸೆ ಕೊಡ್ತಕ್ಕಂಥದ್ದು ಬ್ರಹ್ಮ ಪಿಶಾಚಿ. ಈ rakta pisachi ಅಲ್ಲಲ್ಲಿ ರಕ್ತಗಳು ಮೈನಿಂದ ಕಾಣಿಸ್ತಾ ಇರ್ತವೆ.
ಹ್ಞೂ ಹ್ಞೂ ಅಂದರೆ ಬೇಕು ಅಂತಲೇ ಎಲ್ಲ ನಾವು ಬಿದ್ದು ಗೇಟಿಗೆ ಮಾಡ್ಕೊಳ್ಳೋದಾ, ಇಲ್ಲ ಇವೇ ಏನಾದರೂ ಡ್ಯಾಮೇಜ್ ಮಾಡಿಸ್ತಾವ?
ಆ ಬೀಳ್ಸೋದು, ಸ್ನಾನ ಸ್ನಾನಕ್ಕೆ ಹೋದಾಗ ಜಾರ್ ಬೀಳಿಸ್ತದೆ.
ಹಾಂ, ಬೀಳ್ಸುತ್ತೆ.
ರೋಡಲ್ಲಿ ಹೋಗ್ಬೇಕಾದ್ರೆ ನಾವು ಸುಮ್ಮನೆ ಇದ್ರೂ ಕೂಡ ಯಾರೋ ಒಬ್ರು ಬಂದು ಆಕ್ಸಿಡೆಂಟ್ ಮಾಡ್ತಾರೆ, ನಮ್ಮ ಕೈ ಕಾಲ್ಗೆ ಏಟಾಗ್ತದೆ, ಮೈಯಿಂದ ರಕ್ತ ಬರಬೇಕು, ಆ ರಕ್ತ ಬಾಡಿಯಿಂದ ತೆಗಿಬೇಕು, ಅದು ಇದಕ್ಕೆ ಕಾಯ್ತಾ ಇರ್ತದೆ.
ಹ್ಞೂ ಅಂದರೆ ಮೈಯಿಂದ ರಕ್ತ ಬರಬೇಕು ಈಚೆ. ಹ್ಞೂ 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 ಹ್ಞೂ
ಆದರೆ ನಾನು ಅಟೆಂಡ್ ಮಾಡಿದಂಥ ವ್ಯಕ್ತಿಗೆ ನಾನು ಅಟೆಂಡ್ ಮಾಡಿದ್ಮೇಲೆ ತುಂಬ ಚೆನ್ನಾಗಾಗ್ಬಿಟ್ರು, ತುಂಬ ಮುಖದಲ್ಲಿ ಕಳೆ ಬಂದ್ಬಿಡ್ತು, ಫಸ್ಟ್ ಕ್ಲಾಸಾಗಿ ಆಗ್ಬಿಟ್ರು.
ಹ್ಞೂ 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 ಹ್ಞೂ
ಅದಾದಮೇಲೆ ನೆಕ್ಸ್ಟ್ ಒಂದು ಅಮಾವಾಸ್ಯೆ ಒಂದು ಹದಿನೈದು ದಿವಸ ಇತ್ತು, ಹತ್ತು ಹನ್ನೆರಡು ದಿವಸ ಇತ್ತು.
ಹ್ಞೂ ಹ್ಞೂ ಹ್ಞೂ
ಮಧ್ಯ ಮಧ್ಯದಲ್ಲಿ ನಾನು ವಿಚಾರಿಸ್ತಾ ಇದ್ದೆ ಅವ್ರಿಗೆ, ಹೆಂಗಿದ್ದಾರೆ ಹೆಂಗಿದ್ದಾರೆ, ಸೂಪರ್ ಆಗಿದ್ದಾರೆ ಸರ್, ಫಸ್ಟ್ ಕ್ಲಾಸ್ ಆಗಿದ್ದಾರೆ ಸರ್ ಅಂತ ಹೇಳ್ತಾಯಿದ್ರು.
ಹ್ಞೂ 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 ಹ್ಞೂ
ಚೆನ್ನಾಗವ್ರೆ ಅಂತಂದರೆ ನಾವು ಫಾಲೋ ಮಾಡೋಂಥದ್ದು ಏನಿರಲ್ಲ.
ಹೌದು.
ಈಗ ನಿಮ್ಗೆ ಹೊಟ್ಟೆ ನೋವಿದ್ರೆ ನೀವು ನನಗೆ ಫೋನ್ ಮಾಡಿ, ಸರ್ ನಂಗೆ ಪದೇ ಪದೇ ಹೊಟ್ಟೆ ನೋವು ಬರ್ತದೆ ಅಂತ ಕೇಳ್ತೀರಾ.
ಹ್ಞೂ
ಇಲ್ಲಾಂದರೆ ನಾನೇ ಕೇಳ್ತಾ ಇರ್ತೀನಿ ಯಾವಾಗಲೂ, ಹಾಂ ಏನಾಯ್ತಿದೆ ಏನಾಗ್ತಿದೆ.
ಏನಾಗ್ತಾ ಇದೆ?
ಇವ್ರಿಗೆ ಮೂರು ದಿವಸ ಆದಮೇಲೆ ಎಲ್ಲೋ ಒಂದು ಕಡೆ ನನಗೆ ಡೌಟ್ ಇತ್ತು.
ಹ್ಞೂ
ಅಕ್ಕ ಪಕ್ಕ ಬೆಡ್ರೂಮ್ ಗಿಡ್ರೂಮ್ ಎಲ್ಲ ಹುಡುಕ್ಬಿಟ್ಟೆ, ತೆಗೆದ್ಬಿಟ್ಟೆ. ಒಂದು ಒಂದು ನಾಲ್ಕೈದು ದಿವಸ ಬಿಟ್ಟು ಫೋನ್ ಮಾಡಿದೆ, ಇಲ್ಲ ಸರ್ ತುಂಬ ಚೆನ್ನಾಗಿದ್ದಾರೆ, ಮನೆ ಕೆಲಸ ಎಲ್ಲ ಅವರೇ ಮಾಡ್ತಾವ್ರೆ, ತುಂಬ ಚೆನ್ನಾಗಿದ್ದಾರೆ, ತುಂಬ ಚೆನ್ನಾಗಿ.
ಹ್ಞೂ ಹ್ಞೂ
ಏಳು ದಿವಸ ಆಯಿತು, ಎಂಟು ದಿವಸ ಆಯಿತು, ಅಮಾವಾಸ್ಯೆ ಹತ್ರ ಹತ್ರ ತಿರ್ಗಾ ಮತ್ತೆ ಫೋನ್ ಮಾಡಿದೆ, ಇಲ್ಲ ತುಂಬ ಚೆನ್ನಾಗಿದ್ದಾರೆ ಸರ್.
ಹ್ಞೂ
ಏನು
ಅಂದರೆ ನೀವು ಯಾಕೆ ಫೋನ್ ಮಾಡ್ತಾಯಿದ್ರೆ ನಿಮ್ಗೆ ಅನುಮಾನ ಇತ್ತಾ?
ನನಗೆ ಎಲ್ಲ ಒಂದು ಕಡೆ ಡೌಟ್ ಇತ್ತು, ಅಂದರೆ ಯಾವಾಗ ಕರ್ಕೊಂಡು ಹೋಗ್ತೀನಿ ಅಂದವ್ರಿಗೆ ನಾನು ಸ್ವಲ್ಪ ಫಾಲೋಅಪ್ ಮಾಡ್ತೀನಿ.
ಹ್ಞೂ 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 ಓಕೆ, ಒಂದು ಚಾಲೆಂಜಿಂಗ್ ಕೇಸ್ ಇದು.
ಅದು ಯಾವಾಗ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಬಾಡಿ ಒಳಗಡೆ ಇರಲ್ಲ,
ಹ್ಞೂ ಹ್ಞೂ ಮತ್ತೆಲ್ಲಿರ್ತವೆ?
ಬಾಡಿ ಒಳಗಡೆ ಇರಲ್ಲ, ಬಾಡಿಯಿಂದ ಹೊರಗಡೆ ದೂರದಲ್ಲಿ ವಂಚಾಗ್ತಿದೆ.
ಹೊರಗಡೆಯಿಂದನೇ ಕಾಯ್ತವೆ.
ಯಾಕಂದರೆ ಒಳಗಡೆ ಇರೋವನ್ನೆಲ್ಲ ಅವರ ಜೊತೆಲಿದ್ದಂಥವ್ರನ್ನೆಲ್ಲ ನಾನು ರಿಮೂವ್ ಮಾಡಿದ್ದೀನಿ, ರಿಮೂವ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಸೊ ನಿಮ್ಮ ಬಾಡಿ ಒಳಗಡೆ ಇದ್ದರೆ ನಿಮಗೆ ಗೊತ್ತಾಗುತ್ತೆ,
ಗೊತ್ತಾಗುತ್ತೆ. ಬಾಡಿ ಹೊರಗಡೆ ಇದ್ದರೆ ನಮ್ಗೆ ಗೊತ್ತಾಗಲ್ಲ, ಅವ್ರು ಏನಾದರೂ ಹೇಳಬೇಕು ಮನೆಯವರು.
ನಿಮಗೂ ಗೊತ್ತಾಗಲ್ಲ. ಹ್ಞೂ
ಮನೆಯವ್ರು ಹೇಳಿಲ್ಲ ಅಂದರೆ ನನಗೆ ಹೆಂಗೆ ಅರ್ಥ ಆಗುತ್ತೆ?
ಹೌದು.
ಕೊನೆಗೆ ನಾನು ನಾನು ಹಂಗೂ ವಿಚಾರ, ಪಾಪ ಅವರು ನಾನು ಕೇಳಿದಕ್ಕೆಲ್ಲ ಉತ್ತರ ಕೊಡ್ತಾಯಿದ್ರು, ಇಲ್ಲ ತುಂಬ ಚೆನ್ನಾಗಿದ್ದಾರೆ ಚೆನ್ನಾಗಿದ್ದಾರೆ ಚೆನ್ನಾಗಿದ್ದಾರೆ. ನನಗೆ ಇದು ಬಿಟ್ಟೋಯ್ತು, ಏನು ತೊಂದರೆ ಇಲ್ಲ ಸರ್.
ಹ್ಞೂ
ಕರೆಕ್ಟಾಗಿ ನಾನು ಯಾವಾಗಲೂ ರಾತ್ರಿ ಒಂಬತ್ತು ಗಂಟೆಗೆ ಸ್ವಿಚ್ ಆಫ್ ಮಾಡ್ತೀನಿ.
ಮೊಬೈಲ್.
ಯಾಕಂದರೆ ರಾತ್ರಿ ನಾನು ಸಮಾಧಿಗೆ ಹೋಗೋದು ಬೆಳಗಿನ ಜಾವ ಮೂರುವರೆ ಗಂಟೆ ತನಕ ಕೆಲಸ ಮಾಡ್ತಿರ್ತೀನಿ, ಫೋನ್ ಆನ್ ಮಾಡ್ಕೊಳ್ಳೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಬೆಳಗ್ಗೆ ಎಲ್ಲ ಮಾತಾಡ್ತೀನಿ, ಐದು ಗಂಟೆ ಮೇಲೆ ರಿಸ್ಟ್ರಿಕ್ಷನ್ ಕೊಟ್ಟಿರ್ತೀನಿ ಮಾಡಿಕೊಡ್ದು ಅಂತ.
ಹ್ಞೂ ಹ್ಞೂ
ಹಂಗೂ ಹೊಸಬ್ರು ಗೊತ್ತಿರಲ್ಲ, ಮಾಡಿಬಿಡ್ತಾರೆ.
ಹ್ಞೂ
ಅವ್ರಿಗೆ ಎತ್ಕೊಂಡು ಆನ್ಸರ್ ಕೊಟ್ಟರು ನಾಳೆ ಬೆಳಗ್ಗೆ ಫೋನ್ ಮಾಡಿ ಅಂತೀನಿ, ನಾಳೆ ಬೆಳಗ್ಗೆ ಫೋನ್ ಮಾಡಿದ್ದೀನಿ.
ಹ್ಞೂ
ಸೊ ಕರೆಕ್ಟಾಗಿ ಒಂಬತ್ತು ಗಂಟೆಗೆ ಅಂದರೆ ಅದು ಎಷ್ಟು ಸಿನ್ಸಿಯರಾಗಿ ನನ್ನನ್ನು ಫಾಲೋ ಮಾಡಿದೆ ಅಂತ ನೀವು ಯೋಚನೆ ಮಾಡಿ.
ಅಂದರೆ ಟೈಮ್ ಕೂಡ ಅದು ಕರೆಕ್ಟಾಗಿ ನೀವು ಯಾವ ಟೈಮ್ನಲ್ಲಿ ನೀವು ಅಂದರೆ ಕನೆಕ್ಟ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಆ ಟೈಮ್ನೇ ಕಾಯ್ತಾ ಇದೆ.
ಫೋನ್ ಸ್ವಿಚ್ ಆಫ್ ಮಾಡ್ತೀನಿ, ಒಂಬತ್ತು ಗಂಟೆಗೆ ನಾನು ಸ್ವಿಚ್ ಆಫ್ ಮಾಡಿದೆ.
ಹ್ಞೂ
ಅವರು ಹತ್ತೂವರೆ ಗಂಟೆಗೆ ನನಗೆ ಫೋನ್ ಮಾಡಿದ್ದಾರೆ,
ಓಕೆ, ರೀಚ್ ಆಗಿಲ್ಲ.
ರೀಚ್ ಆಗಿಲ್ಲ.
ಹ್ಞೂ
ಹತ್ತೂವರೆ ಗಂಟೆಗೆ ತುಂಬ ಜ್ಞಾನ ತಗೊಬಿಡುತ್ತೆ ಅಂದರೆ ಏಕ್ದಮ್ಮು ಸರ್.
ಹಾಂ
ಊಟ ಮಾಡಿ ಚೆನ್ನಾಗಿ ಕೂತಿದ್ದವರು ಸಡನ್ನಾಗಿ ಕೆಳಗಡೆ ಬಿದ್ದರಂತೆ.
ಹ್ಞೂ
ಏನಾಯ್ತು ಏನಾಯ್ತು ಅಂದರೆ ನೀರು ಹಿಡಿದು ಏನೋ ಮಾಡೋರೆ, ಏನು ಮಾಡಿದ್ರು ಕಾನ್ಷನ್ಸ್ ಇದು ಬರ್ತಾಯಿಲ್ಲ.
ಹ್ಞೂ ಓಕೆ.
ತಕ್ಕಂತ ತಗೊಂಡು ಹಾಸ್ಪಿಟ್ಲಿಗೆ ಎತ್ಕೊಂಡು ಓಡೋಗೋರೆ ಸರ್.
ಹ್ಞೂ ಹ್ಞೂ
ಹನ್ನೆರಡೂವರೆ ಗಂಟೆಗೆ ಕ್ಲೋಸ್ ಪಿಕ್ಚರ್,
ಜಸ್ಟ್ ಒಂದು ಎರಡು ಅವರಲ್ಲಿ ಇದಾಗಿದೆ.
ಎರಡು ಅವರಲ್ಲಿ.
ಎರಡು ಅವರಿಂದ ಚೆನ್ನಾಗಿದ್ದರು.
ಆದರೆ ಆ ಎರಡು ಅವರಲ್ಲಿ ಮುಖ ಹೆಂಗಾಗಿತ್ತು ಅಂದರೆ ಕಂಪ್ಲೀಟ್ ಒಂದು ಡ್ರಾಪ್ ಕೂಡ ಮೈನಲ್ಲಿ ರಕ್ತ ಇಲ್ಲ.
ಹಾಂ ಹ್ಞೂ ಸೊ ವಿಚಿತ್ರ ಇದು.
ಬೆಳಗ್ಗೆ ಆರು ಮುಕ್ಕಾಲು ಏಳು ಗಂಟೆಗೆ ನಾನು ಆನ್ ಮಾಡಿದ ತಕ್ಷಣ ಅವ್ರದ್ದೇ ಫೋನ್ ಬಂತು, ಸರ್ ರಾತ್ರಿ ಹನ್ನೆರಡೂವರೆ ಗಂಟೆಗೆ ಔಟ್ ಆಗೋದ್ರು.
ಹ್ಞೂ ಹ್ಞೂ ಹ್ಞೂ
ಶಾಕ್ ಆಗ್ಬಿಟ್ಟೆ. ಫೋಟೋ ಕಳಿಸಿ ಒಂಚೂರು ಜಲ್ದಿ. ಫೋಟೋ ಕಳಿಸಿದ್ದೀನಿ ನೋಡಿ ಸರ್, ರಾತ್ರಿ ಹನ್ನೊಂದು ಗಂಟೆ ಕಳಿಸಿ, ನಿಮ್ಮ ಸ್ವಿಚ್ ಆಫ್ ಆಗಿತ್ತು.
ಹಾಂ ಹ್ಞೂ
ಫೋಟೋ ಓಪನ್ ಮಾಡಿದ್ರೆ ಸರ್ ಆ ಫೋಟೋಗೂ ಆ ಫೋಟೋಗೂ ಅಜಗಜಾಂತರ ವ್ಯತ್ಯಾಸ.
ಹ್ಞೂ
ನಿಮಗೆ ಬೇಕಾದ್ರೆ ನಾನು ತೋರಿಸಿರ್ತೀನಿ, ಏನೋ ಅಜಗಜಾಂತರ ವ್ಯತ್ಯಾಸ.
ಹ್ಞೂ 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 ಹ್ಞೂ
ಸತ್ತವ್ರನ್ನ ಮನಗಿಸ್ದಾಗ ಹೆಂಗಿದ್ದಾರೆ, ಮುಖ ಎಲ್ಲ ಫುಲ್ ವೈಟ್ ಪೇಂಟ್ ಹೊಡೆದಂಗೆ ಆಗ್ಬಿಟ್ಟಿದೆ, ಒಂದು ಡ್ರಾಪ್ ರಕ್ತ ಕೂಡ ಕಾಣಿಸ್ತಾ ಇಲ್ಲ.
ಹಾಂ
ಅಂದರೆ
ಮೇಲಿಂದ ರಕ್ತ ಹೀರಿದೆ ಅಂತನಾ?
ರಕ್ತನ ಹೀರ್ಕೊಡ್ತಿದೆ ಅದು, ಏನು ಮಾಡ್ತಿದೆ ಅಂತ ಗೊತ್ತಿರಲ್ಲ, ಹೆಂಗೆ ತಗೊಳ್ತಿದೆ ಅಂತ ಗೊತ್ತಿರಲ್ಲ.
ಹ್ಞೂ ಹ್ಞೂ ಹ್ಞೂ
ಒಟ್ಟಿನಲ್ಲಿ ರಕ್ತ ಎಲ್ಲ ಹೊಟ್ಟೋದ್ರೆ ಅದು ಡೆಡ್ ಬಾಡಿ ಆಗುತ್ತೆ ಅಂತ ಅದಕ್ಕೆ ತಲೆಯಲ್ಲಿ. ಅದಕ್ಕೆ ಹದಿನೈದು ದಿನ ಕಾಯ್ತು ನಾನು ಅಟೆಂಡ್ ಮಾಡಿದ್ಮೇಲೆ. ಯಾಕಂದರೆ ಬಾಡಿಲಿದ್ದವ್ರನ್ನೆಲ್ಲ ನಾನು ತೆಗೆದುಬಿಟ್ಟೆ, ಇದನ್ನು ಬಿಡಲ್ಲ ಅಂತ ಗೊತ್ತಿತ್ತು ಅದಕ್ಕೆ.
ಹ್ಞೂ ಹ್ಞೂ ಇದು ಹೊರಗಡೆಯಿಂದ ಕಾಯ್ತಾ ಇತ್ತು.
ಅದೇನು ಮಾಡ್ತು, ಪ್ಲ್ಯಾನ್ ಮಾಡ್ತು.
ಹ್ಞೂ
ಕೆಲವು ಜನ ಏನು ಮಾಡ್ತಾರೆ, ನನ್ನ ಕೈಲಿ ಇವನ ಕೈಲಿ ಏನು ಹಿಡಿಯೋಕ್ಕಾಯ್ತಿದ, ಏಯ್ ಅದೇನು ಮಾಡ್ತೀಯ ಮಾಡ್ಕೊ, ನಾನು ಬಿಟ್ಟು ಹೋಗಲ್ಲ ಅಂತ ಅಂದ್ಬಿಟ್ಟು ಚಾಲೆಂಜ್ ಮೇಲೆ ಕೂತಿರ್ತಾರೆ, ಅಂಥವ್ರು ತಗ್ಲಾಕೊಂಡ್ಬಿಡ್ತಾರೆ.
<laughs> ಹ್ಞೂ ಓಕೆ, ಇದು ಪ್ಲ್ಯಾನ್ ಮಾಡಿನೇ ಈ ಥರ ಆಗೈತೆ.
ಸ್ಕೆಚ್ ಹಾಕೋರು ತಗ್ಲಾಕೊಳ್ಳಲ್ಲ. ಇದು ಪ್ಲ್ಯಾನ್ ಮಾಡ್ರೆ ಇದ್ದರೆ ಹಿಡಿತೀನಿ ಅಂತ ಕನ್ಫರ್ಮ್, ಅದಕ್ಕೆ ವಾಪಸ್ ಯಾವುದೂ ಬಂದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದೇನು ಮಾಡ್ತು, ಬಾಡಿಯಿಂದ ಹೊರಗಡೆ ನಿಂತ್ಕೊಂಡು ಫಾಲೋ ಮಾಡ್ತಾ ಇದೆ. ಅದು ಮನೆಯವ್ರಿಗೂ ಗೊತ್ತಾಗಿಲ್ಲ, ನಮಗೂ ಗೊತ್ತಾಗಿಲ್ಲ, ನಮಗೆ ಎಲ್ಲಿ ನಮಗೇನು ಗೊತ್ತಾಗುತ್ತೆ?
ಅಂದರೆ ಬಾಡಿ ಒಳಗಡೆ ಇದ್ದರೆ ಮಾತ್ರನೇ ನಿಮಗೆ ಕಾಣಿಸುತ್ತೆ, ಆಚೆ ಇದ್ದರೆ ಗೊತ್ತಾಗಲ್ಲ.
ಹೌದು, ಬಾಡಿ ಒಳಗಡೆ ಪ್ಲಸ್ ಬಾಡಿಯಿಂದ ಒಂದಡಿ ದೂರದಲ್ಲಿ ಎಲ್ಲಿದ್ರೂ ನನಗೆ ಗೊತ್ತಾಗ್ತದೆ.
ಹ್ಞೂ ಹ್ಞೂ
ಒಂದೂವರೆ ಅಡಿ ಎರಡು ಅಡಿ ದೂರದಲ್ಲಿ. ಈಗ ನಾನು ಹೇಳಿದೆ ಗುಸ್ಗುಸು ಅಂತ ಮಾತಾಡ್ತಾರಲ್ಲ, ಕಿವಿಲಿ ಮಾತಾಡೋರು ಪಕ್ಕದಲ್ಲಿ ಕೂತಿರ್ತಾರೆ, ಇವ್ರಿಗೆ ಆನ್ಸರ್ ಕೊಡೋರು ಒಳಗಡೆ ಇರ್ತಾರೆ.
ಹಾಂ, ಆ ಥರ ಒಂದು. ಹ್ಞೂ ಹೌದು. ಹ್ಞೂ
ಇವ್ರು ಮಾತಾಡ್ತಿದ್ರೆ ಹುಚ್ಚುರ್ ಥರ ಒಬ್ಬರೇ ಮಾತಾಡ್ಕೋತಿರ್ತಾರೆ. ಪಕ್ಕದಲ್ಲಿರೋರ್ಗೆ ಏನಾಗ್ತದೆ, ಇವ್ನು ಯಾಕೋ ಮೆಂಟ್ಲಾಗ್ಬಿಟ್ಟವನೇ ಅನ್ಕೋತಾರೆ.
ಆ ಥರ ಕಾಣಿಸುತ್ತೆ.
ಮೆಂಟ್ಲಲ್ಲ, ಒಳಗಡೆ ಇರೋರು ಕಾನ್ವರ್ಸೇಷನ್ ನಡೀತಾ ಇರ್ತದೆ, ಇವ್ರು ಮೀಡಿಯೇಟ್ರು ಆ ಥರ.
ಹ್ಞೂ ಹ್ಞೂ
ಸೊ ಅದು ಹೊರ್ಗಡೆ ಇದ್ದು ಸ್ಕೆಚ್ ಹಾಕಿ ಕರ್ಕೊಂಡೋಗ್ಬಿಡ್ತು.
ಹ್ಞೂ ಹ್ಞೂ
ನನಗದು ತುಂಬ ಹೊಟ್ಟೆ ಉರಿದೋಗ್ಬಿಡ್ತು. ಯಾಕೆ ಕಷ್ಟಪಟ್ಟು ಕೆಲಸ ಮಾಡಿರ್ತೀವಿ ಸರ್, ಒಂದು ಅವ್ರದ್ದು ಇಲ್ಲ ನಮ್ಮದು ಇಬ್ಬರದು ಕೋಆಪ್ರೇಷನ್ ಇದ್ದಾಗ ಏನಾಗುತ್ತೆ, ಏನಾದರೂ ಮಾಡಿ ನಾವು ಬದುಕಿಸ್ಬೋದು.
ಹ್ಞೂ
ಇವ್ರು ಹತ್ತು ಗಂಟೆ ರಾತ್ರಿಗೆ ಫೋನ್ ಮಾಡೋರು ಒಂದು ಆರು ಏಳು ಗಂಟೆಲೋ ಎಂಟು ಗಂಟೆಲೋ ಏನಾದ್ರು ಸಿಂಪ್ಟಮ್ ಚೇಂಜ್ ಇದ್ದರೆ ನಮ್ಗೆ ಫೋನ್ ಮಾಡಿದ್ರೆ ನಾನು ಅಟ್ಲೀಸ್ಟ್ ಏನಂತ ಟಕ್ ಅಂತ ಚೆಕ್ ಮಾಡೋಕ್ಕೆ ನನಗೆ ಈಸಿ ಆಗುತ್ತೆ.
ಹ್ಞೂ ಅಟೆಂಡ್ ಮಾಡ್ಬೋದು. ಬಟ್ ಅವ್ರಿಗೇನು ಕಾಣಿಸೋದಿಲ್ಲ, ಒಂಬತ್ತು ಗಂಟೆವರೆಗೂ ಚೆನ್ನಾಗಿತ್ತು ಅಂದಾಗ.
ಇಲ್ಲಿ ಇಲ್ಲ ಅಂದರೆ ಕೆಲವ್ರು ಏನು ಮಾಡ್ತಾರೆ, ಇದನ್ನು ಹೇಳೋದು, ಕ್ಲೈಂಟ್ಗಳು ಯಾವತ್ತೂ ಅಬ್ಸರ್ವೇಷನ್ ಮಾಡಬೇಕು.
ಹ್ಞೂ
ಮಿತಿಮೀರಿರ್ತಕ್ಕಂಥವು ಬಾಡಿ ಮೇಲೆ ಎಕ್ಸ್ಪೋಸ್ ಆಗಿ ಈ ಥರ ಎಲ್ಲ ಚಾಲೆಂಜ್ ಮಾಡಿದವರು ಅವ್ರ ಮನೆಯವರು ಭಾಳಷ್ಟು ಕೇರ್ಫುಲ್ಲಾಗಿರಬೇಕು, ಹುಷಾರಾಗಿರಬೇಕು.
ಹ್ಞೂ
ಯಾಕಂದರೆ ಅದು ತಕ್ಕಂತೆ ಅವ್ರು ಯಾವಾಗನ ಫೋನ್ ಮಾಡಲಿ.
ಹ್ಞೂ
ಇವತ್ತು ಎಷ್ಟು ಜನ ಕ್ಲೈಂಟ್ಗಳು ಯಾವಾಗಲಾದ್ರೂ ಫೋನ್ ಮಾಡಲಿ, ನಾನು ಫೋನ್ ತೆಗಿತೀನಿ.
ಅಂದರೆ ಅವ್ರಿಗೆ ಅವರು ಮೈ ಮೇಲೆ ಎಕ್ಸ್ಪೋಸ್ ಆಗಿ ನಾನು ಈ ದೇಹನ ತೊಗೊಂಡು ಹೋಗ್ತೀನಿ ಅಂತ ಚಾಲೆಂಜ್ ಮಾಡಿತ್ತು, ಬಟ್ ಅದಕ್ಕೆ ತಕ್ಕಂಗೆ ತಗೊಂಡೇ ಹೋಯ್ತು.
ಹಾಂ, ತಗೊಂಡೇ ಹೋಯ್ತು.
ಸೊ ಇದನ್ನು ತಪ್ಸೋಕ್ಕಾಗಿಲ್ಲ.
ತಗೊಂಡು ತಗೊಂಡೋಯ್ತು. ನಮಗೇನಂದರೆ ನಾವು ಅಷ್ಟು ಕಷ್ಟಪಟ್ಟು ರೆಡಿ ಮಾಡಿಕೊಟ್ಟೆ, ತುಂಬ ಚೆನ್ನಾಗಾಗ್ಬಿಟ್ರು.
ಹ್ಞೂ
ಎರಡು ವರ್ಷದಿಂದ ಬೆಡ್ ರಿಟರ್ನ್ ಆಗಿದ್ದವರು ಹದಿನೈದು ದಿವಸ ಎದ್ದು ಓಡಾಡಿ ಮನೆ ಕೆಲಸ ಮಾಡಿ ಎಲ್ಲ ಮಾಡಿದರು.
ಹ್ಞೂ ಹ್ಞೂ
ಲಾಸ್ಟು ಬರೀ ಒನ್ ಅವರಲ್ಲಿ ಕರ್ಕೊಂಡೋಯ್ತು ಅದು. ಅದು ಯಾರು ಕಂಡು ಹಿಡಿಯೋಕ್ಕಾಗ್ತದೆ?
ಒನ್ ಅವರಲ್ಲಿ ಎಷ್ಟು ಕೆಲಸ ಮಾಡೈತೆ ಮತ್ತೆ?
ಒನ್ ಅವರು ಹತ್ತುವರೆ ಗಂಟೆಗೆ ಕೆಳಗಡೆ ಬಿದ್ದಿದ್ದು, ಜ್ಞಾನ ತಪ್ಪೋಯ್ತು.
ಹ್ಞೂ
ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋರು. ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಈಚೆಗೆ ಬರೋಷ್ಟು ಔಟು ಅಲ್ಲೇ ಹಾಸ್ಪಿಟ್ಲಲ್ಲಿ.
ಸೊ ಯಾರ ಕೈಯಲ್ಲೂ ಇದನ್ನು ಏನು ಮಾಡೋಕ್ಕೂ ಆಗಲ್ಲ.
ನೋಡಿದ್ರೆ ಮುಖ ಅಲ್ಲಿಂದ ಮನೆಗೂ ಅಲ್ಲಿಂದ ಲೆಕ್ಕ ಹಾಕಿದ್ರೆ ಅಜಗಜ ಅಂತಾರೆ, ಎಷ್ಟೋ ವರ್ಷ ಕಾಯಿಲೆ ಬಿದ್ದಿದ್ದಂಗೆ ತೋರಿಸ್ತಾ ಇದೆ ಮುಖ. ಇದು rakta pisachi, ಬ್ರಹ್ಮ ಪಿಶಾಚಿ ಬಾಡಿ ಮೇಲೆ ಎಕ್ಸ್ಪೋಸ್ ಆಗಿ ಈ ಥರ ಚಾಲೆಂಜ್ ಮಾಡ್ತಕ್ಕಂಥವು ಭಾಳ ಕಷ್ಟ ಇರ್ತದೆ.
ಹ್ಞೂ ಹ್ಞೂ
ಬರೋರು ಅಷ್ಟೇ, ಅವರು ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಸ್ವಲ್ಪ ಅವ್ರನ್ನ ಫಾಲೋ ಮಾಡಬೇಕು. ಸಣ್ಣ ಪುಟ್ಟ ಏರುಪೇರು ನಮ್ಮ ಕೈಯಲ್ಲಿ ಆಗಿದ್ದು ಮಾಡ್ಕೊಡ್ತೀವಿ, ನಾವೇನು ದೇವರು ಅಂತ ಹೇಳಲ್ಲ.
ಹ್ಞೂ
ನಮ್ಮ ಕೈಯಲ್ಲಿ ಸಪೋರ್ಟ್ ನಮ್ಮ ಹತ್ರ ಬಂದಾಗ ನಾವು ಪ್ರಾಮಾಣಿಕವಾಗಿ ಏನು ಮಾಡಬೇಕು ಖಂಡಿತ ಮಾಡಿಕೊಡ್ತೀವಿ. ನಮ್ಮ ಹತ್ರ ಮೋಸ ಅಂತಕ್ಕಂಥದ್ದು ಸುಳ್ಳು ಅನ್ನೋದು ನನ್ನ ಬಾಯಲ್ಲಿ ಬರೋಲ್ಲ.
ಹ್ಞೂ
ನನ್ನ ಕೈಲಿ ಏನಾಗುತ್ತೋ ನಿಮ್ಮ ನೀಚಕ್ಕೆ ಕರ್ಕೊಂಬರೋದಕ್ಕೆ ನನ್ನ ಪ್ರಯತ್ನ ಬೀಳೋದು. ಅದರಲ್ಲಿ ಎಷ್ಟು ಪರ್ಸೆಂಟ್ ನೀವು ಈಚೆಗೆ ಬರ್ತೀರಾ ಅದು ನೀವು ಕಟ್ಟಿಕ್ಕಿರೋ ಪುಣ್ಯ.
ಹ್ಞೂ ಬಟ್ ಈ ಥರ ಏನಾದರೂ ಚಾಲೆಂಜ್ ಹಾಕಿ ಯಾವುದಾದ್ರೂ ಆತ್ಮಗಳಿದ್ದಾಗ ಅವುಗಳನ್ನ ಸ್ವಲ್ಪ ಎಚ್ಚರಿಕೆಯಿಂದ ಹ್ಯಾಂಡಲ್ ಮಾಡಬೇಕು.
ಎಚ್ಚರಿಕೆಯಿಂದ ನೋಡ್ಕೋಬೇಕು, ಇಲ್ಲಾಂದರೆ ಭಾಳ ಕಷ್ಟ ಆಗ್ತವೆ.
ಹ್ಞೂ
ಅದಕ್ಕೆ ಯಾವತ್ತು ನೋಡಿ, ಎರಡು ವರ್ಷ ಇವ್ರು ಕಾಯ್ದು ನನ್ನ ಹತ್ರ ಬಂದಿರೋದು.
ಹ್ಞೂ ಹ್ಞೂ
ಎರಡು ವರ್ಷ ಎಲ್ಲ ಕಡೆ ಓಡಾಡಿ ಫೇಲ್ಯೂರ್ಗಳಾಗಿ ಬಂದಾಗ ಅವಾಗ ಏನಾಗ್ತದೆ, ಪ್ರತಿ ಸೆಕೆಂಡ್ ಸೆಕೆಂಡು ಒಂದೊಂದು ಕಡೆ ಹೋದಾಗೆಲ್ಲ ಕೆಣಕ್ತಾ ಇರ್ತಾರಲ್ಲ, ಆ ಕೆಣಕ್ತಾ ಇದ್ರೆ ಏನಾಗುತ್ತೆ, ಅದು ಉದ್ರೇಗ ಆಗ್ತಾ ಇರ್ತದೆ, ಅದು ಕೋಪ ಬರ್ತಾ ಇರ್ತದೆ.
ಹ್ಞೂ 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 ಅದಕ್ಕೂ ಕೋಪ ಬಂದಂಗೆ. ಹ್ಞೂ
ಇವನು ಯಾವನ ಹತ್ರ ಕರ್ಕೊಂಬಂದರು ಅದೇನು ಮಾಡ್ತಾನೆ ನೋಡೋಣ, ಇವನು ಯಾವ ಹತ್ರ ಕರ್ಕೊಂಬಂದರು ಅದೇನು ಮಾಡ್ತಾನೆ ನೋಡೋಣ, ಇದಕ್ಕೆ ಹಠ ಬಂದ್ಬಿಡ್ತದೆ.
ಓಕೆ. ಸೊ ಹಂಗಾಗಿ ಅದು ಚಾಲೆಂಜ್ ಮಾಡುತ್ತೆ. ಹಾಂ
ಕೊನೆಗೆ ಯಾರೂ ಬಾಡಿಲಿರೋದನ್ನ ತೆಗ್ದಿರಲ್ಲ, ಇದು ಮೇನ್ ಪಾಯಿಂಟ್.
ಹಾಂ ಸೊ ಅವಲ್ಲೇ ಇರ್ತವೆ, ಹಂಗಾಗಿ ಅದು ಸೇಫಾಗಿರ್ತು.
ಏ ಇವನ ಕೈಲೇನಾಯ್ತಿದೆ, ಒಬ್ಬರನ್ನ ತೆಗಿಯೋಕ್ಕಾಗಲ್ಲ, ನನ್ನೇನು ಮುಟ್ತಾನೆ ಅನ್ನೋದು ಧೈರ್ಯ ಇರ್ತದೆ.
ಹ್ಞೂ ಹ್ಞೂ ಓಕೆ.
ಸೊ ಯಾವಾಗ ಬಾಡಿಲಿದ್ದಂಥ ಮೂರು ನಾಲ್ಕು ಆತ್ಮಗಳನ್ನ ನಾನು ತೆಗೆದೆ,
ಹ್ಞೂ ಹ್ಞೂ
ಎಸ್ಕೇಪ್ ಆಗಿದ್ದಿದ್ದು ಲೆಕ್ಕಾಚಾರ ಮಾಡ್ತು.
ಹ್ಞೂ
ತಿರ್ಗಾ ನಾನು ಹೋದರೂ ಇವನು ಹಿಡಿತಾನೆ ಅಂತ ಚೆನ್ನಾಗಿ ಗೊತ್ತಾಯಿತು.
ಹ್ಞೂ
ಅದಕ್ಕೆ ಅದು ಬಾಡಿಯಿಂದ ಹೊರಗಡೆ ಯಾಕೆ ನಿಂತ್ಕೊಳ್ತು ಅಂದರೆ, ಅಮಾವಾಸ್ಯೆ ಪೌರ್ಣಮಿಗೆ ಕಾಯ್ತಾರೆ.
ಹ್ಞೂ
ಅಮಾವಾಸ್ಯೆ ಪೌರ್ಣಮಿಗೆ ಅವ್ರಿಗೆ ಶಕ್ತಿ ಜಾಸ್ತಿ ಇರ್ತದೆ.
ಹ್ಞೂ
ಆವಾಗ ಬಾಡಿನ ಏನು ಬೇಕಾದ್ರೂ ಕಂಟ್ರೋಲ್ ಮಾಡ್ಬೋದು, ಹಾರ್ಟ್ ಲಾಕ್ ಮಾಡ್ಬೋದು, ಅವ್ರು ತಿಳಿದಂಗೆ ಅವ್ರಿಗೆ ಅವ್ರಿಗೆ ಏನು ಅನ್ನಿಸ್ತದೆ ಆ ಕೆಲಸ ಮಾಡ್ಬೋದು ಅವರು.
ಹ್ಞೂ ಹ್ಞೂ ಓಕೆ.
ಅದಕ್ಕೆ ಈ ಥರ ಬಾಡಿ ಮೇಲೆ ಎಕ್ಸ್ಪೋಸ್ ಆಗಿರೋದು ಆತ್ಮಗಳು ಮೈನಲ್ಲಿದ್ದಾಗ ನೆಗ್ಲೆಕ್ಟ್ ಮಾತ್ರ ಮಾಡೋಕ್ಕೆ ಹೋಗಬೇಡಿ.
ಹ್ಞೂ
ತಾಯ್ತ ಕಟ್ಟಿ ನಿಂಬೆಹಣ್ಣು ಕಟ್ ಮಾಡಿಕೊಂಡು ತಡೆ ಒಡೆಸ್ಕೊಂಡು ಸ ಕಮ್ಮಿ ಆಗ್ಬಿಡ್ತಂತ ಯಾಮಾರ್ಸೋದು, ನಿಮ್ಮನ್ನು ಯಾಮಾರ್ಸೋದಕ್ಕೆ ಅದು ನಿಮಗೆ ಕೊಡೋ ಐಡಿಯಾ.
ತಕ್ಷಣಕ್ಕೆ ಅದು ರಿಲೀಫ್ ಮಾಡಿಸಿ ಆಮೇಲೆ ಕಾಯ್ತದೆ.
ಆ ಸೆಕೆಂಡ್ ರಿಲೀಫ್ ಆಗಬೇಕದು.
ಹ್ಞೂ
ಈಗ ಒಬ್ರ ಹತ್ರ ಹೋಯ್ತಾರೆ, ಯಾರೋ ಒಂದು ನಿಂಬೆಹಣ್ಣು ಮಂತ್ರಿಸ್ಕೊಡ್ತಾರೆ, ಏ ಹೋಗಿ ಅಂತ ಅಂದ್ಬಿಟ್ಟು ಏನೂ ಆಗಲ್ಲ ಅಂತ ಈ ತಾಯ್ತ ಕಟ್ಟಿದ ಅಂತ ಕಟ್ತಾರೆ ಅಂದ್ಕೊಳ್ಳಿ.
ಹ್ಞೂ ಹ್ಞೂ
ಸೊ ತಾಯ್ತ ಕಟ್ಟಿದಂದಾಗ ನಿಮ್ಮ ಕರ್ಕೊಂಡು ಹೋದವ್ರಿಗೂ ಮೈಂಡ್ ವಾಶು, ಇವ್ರಿಗೂ ಮೈಂಡ್ ವಾಶ್ ಮಾಡಿ ಕ್ಲೀನಾಗಿ ಕರ್ಕೊಂಡ್ಬಿಡ್ತೀವಿ, ಎಸ್ಕೇಪ್.
ಹೌದು. ಹ್ಞೂ
ಅದರಿಂದ ಏನೂ ಆಗಲ್ಲ.
ಹ್ಞೂ
ಒಂದು ದಿವಸ ಅದರಲ್ಲಿ ಏನೋ ಐತೆ ಅಂತ ಭಯ ಬೀಳ್ತಿದೆ, ಎರಡನೇ ಸಹ ಇದ್ರ ಇಷ್ಟ ಇದ್ರ ಕತೆ, ಮೂರನೇ ಸಹ ಶುರು ಮಾಡ್ತಿದ್ದೆ.
ಹ್ಞೂ ಸೊ ಅದಿದ್ದರೂ ಒಂದೇ, ಇಲ್ಲ ಅಂದರೂ ಒಂದೇ ಒಂದೊಂದು ಸರಿ.
ಅದು ನಾವು ಹಾಕೋದು ಬುಡಕ್ಕೆ ಕೈ ಹಾಕ್ತೀವಿ. ಅದಕ್ಕೆ ನಾನು ಪೂಜೆ ಪುನಸ್ಕಾರ ತಾಯ್ತ ಗೀತ ಏನೂ ಇಲ್ಲ, ಮಾತಾಡಲ್ಲ.
ಸೊ ಈ ಕೇಸಲ್ಲಿ ಇವಾಗೇನು ಇಷ್ಟೊಂದು ಹಠ ಮಾಡಿ ತೊಗೊಂಡೋಯ್ತಲ್ಲ, ಅದ್ರ ಉದ್ದೇಶ ಏನಾದರೂ ಯಾರಾದರೂ ಪ್ರಯೋಗ ಮಾಡಿದ್ದ, ಇಲ್ಲ ಅದು ಬೇಕು ಅಂತ ಕರ್ಕೊಂಡು ಹೋಗಿದ್ದ, ಏನು?
ಹಾಂ, ಇದು ಪ್ರಯೋ ಪ್ರಯೋಗ ಮಾಡಿದ್ದಲ್ಲ, ಇದು ಪ್ರಯೋಗ ಮಾಡಿದ್ದಾಗಿದ್ರೂ ನನಗೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಪ್ರಯೋಗ ಮಾಡಿದ್ದಾದ್ರೆ ಏನಾಗುತ್ತೆ ಗೊತ್ತಾ, ನನ್ನ ಹತ್ರ ಹೇಳ್ಕೊಳ್ತಿದೆ ನೋಡಿ, ಇಂಥವ್ರು ನನಗೆ ಯಾರೋ ಮಾಡಿಬಿಟ್ಟವ್ರೆ, ನನಗೆ ಯಾರು ಅಂತ ಗೊತ್ತಿಲ್ಲ, ನನಗೆ ಹೋಗೋಕ್ಕಾಗ್ತಾಯಿಲ್ಲ, ನನಗೆ ಕಳಿಸ್ಕೊಡಿ ಕೇಳ್ಕೊತವೆ.
ಓಕೆ. ಹ್ಞೂ ಹ್ಞೂ ಓಕೆ.
ಪ್ರಯೋಗ ಮಾಡಿದರೆ,
ಹ್ಞೂ
ಪ್ರಯೋಗ ಮಾಡಿ ಎಲ್ಲಿಂದ ಕಳಿಸಿದ್ರೆ ಅಂತ ತಿಳ್ಕೊಂಡ್ರೆ ಅವು ಕೇಳ್ಕೊತಾರೆ, ನಾನು ಹೋಗೋಕ್ಕಾಗಲ್ಲ, ನನಗೆ ಯಾರೋ ಕಳಿಸೋರು, ಅಲ್ಲಿ ಹೋದ್ರೆ ನನಗೆ ಅವರು ಬೈತಾರೆ,
ಹ್ಞೂ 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 ಸೊ ಇದು ಆಟೋಮೆಟಿಕ್ ಇದು ಬಂದಿದ್ದು ಇದು.
ನನಗೆ ಅವ್ರನ್ನ ಕಟ್ ಮಾಡಿ, ಇಲ್ಲಾಂದರೆ ನಾನು ಇಲ್ಲಿಂದ ಬೇರೆ ಕಡೆ ಕಳಿಸ್ಕೊಟ್ಬಿಡಿ ಕೇಳ್ಕೊಳ್ತಾರೆ.
ಹ್ಞೂ
ಆಟೋಮೆಟಿಕ್ ಬಿಡದೆ ಕಾಡಿಸ್ತಾ ಇರ್ತಕ್ಕಂಥವು ಅವ್ರ ಮೇಲೆ ಇಷ್ಟಪಟ್ಟು ಅವ್ರ ಮೇಲೆ ಬಂದ ಮ್ಯಾಗ ಅವ್ರು ಸಾಯೋ ಟೈಮಲ್ಲಿ ಏನು ನೋವು ಅನುಭವಿಸಿರ್ತಾರೆ ಅದು ಇನ್ನೊಬ್ರಿಗೆ ಕೊಡಬೇಕು.
ಬಂದಿರ್ತವೆ. ಹ್ಞೂ ಹ್ಞೂ
ಹಠ ಬಂದ್ಬಿಡ್ತೀವಿ ಸರ್. ಮನುಷ್ಯ ಬದುಕಿದ್ದಾಗ ಅವನು ಗಾಂಧಿನೇ, ಸತ್ತ ಮೇಲೆ ಅವನು ಗುಡ್ಸೆನೆ,
ಹ್ಞೂ ವಿಲನ್ ಆಗಿರ್ತಾರೆ.
ಅವನು ಇಲ್ಲನೇ. ಯಾಕಂದರೆ ನಾನು ಅನುಭೋಗಿಸ್ತಾ ಇರೋದು ನೀವ್ಯಾಕೆ ಅನುಭೋಗಿಸ್ಬೇಕು?
ಹ್ಞೂ
ನಾನು ಒಂದೊಂದು ರೂಪಾಯಿ ಕಷ್ಟಪಟ್ಟು ಸತ್ತಿದ್ದೀನಿ, ನಿನ್ನ ಕೋಟಿಗಟ್ಟಲೆ ದುಡ್ಡೈತೆ,
ಹ್ಞೂ ಹ್ಞೂ ಹ್ಞೂ
ನಿನ್ನ ದುಡ್ಡು ಹಾಳು ಮಾಡಬೇಕು ನಿಮ್ಮನ್ನು.
ಹ್ಞೂ ಯಾವುದೋ ಒಂದು ಆಸೆಯಿಂದ ಬಂದಿರ್ತಾರೆ, ಆಸೆಗಳಿಗೆ ಬಂದು ಕರ್ಕೊಂಡು ಹೋಗ್ಬಿಡ್ತವೆ.
ಹಾಂ, ಅದು ಹಠ ಸರ್. ಅದು ಯಾವುದೋ ಒಬ್ಬನೇ ಒಬ್ಬ ವ್ಯಕ್ತಿ, ಏ ನಾನು ಕೋಟಿಗಟ್ಟಲೆಗಿದ್ದೆ, ಇವನು ಯಾರೋ ಫುಟ್ಪಾತಲ್ಲಿ ಇವನು ಕೋಟಿಗಟ್ಟಲೆ ಮಾಡ್ಬಿಡೋಣ ಅಂತ ಅವ್ನಿಗೆ ಐಡಿಯಾ ಕೊಟ್ಟು ಏನೋ ಮಾಡಿ ಅವ್ನು ಕರ್ಕೊಂಡೋಗಿ ಮೇಲ್ಗಡೆ ಕರ್ಕೊಂಡೋಗ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದು ಮಾಡ್ತವೆ ಒಳ್ಳೆ ವ್ಯಕ್ತಿ ಆತ್ಮಗಳು, ಹಂಡ್ರೆಡ್ ಪರ್ಸೆಂಟ್ ಇದು ಮಾಡ್ತವೆ.
ಡೆವಲಪ್ ಮಾಡಿಸ್ತವೆ. ಹ್ಞೂ. ಸೊ ಈಗ ಈ ನಿಧಿಗಳಿಗೆ ಸಂಬಂಧಪಟ್ಟಂಗೂ ಸರ್, ಕೆಲವೊಂದಷ್ಟು ಆತ್ಮಗಳು ಈಗ ಏನು ಅಭಿವೃದ್ಧಿ ಆಗಬೇಕು ಅಂದಾಗ ಆತ್ಮಗಳಿಗೆ ಎಲ್ಲ ನಿಧಿಗಳಾಗ್ಬೋದು, ಇನ್ನೊಂದೇನೋ ಒಂದು ಎಲ್ಲೋ ಒಂದು ಕಡೆ ಇದೆ ಅನ್ನೋದು ಅವುಗಳಿಗೆ ಕಾಣಿಸ್ಬೋದಾ?
ಹಾಂ,
ಏನಾದರೂ ಆ ಥರ ಇದ್ದು ಏನಾನ ಸಹಾಯ ಮಾಡೋ ಥರ ಅಂದರೆ ಹಾಂ ನಿಧಿಗಳಿಗೆ ಸಂಬಂಧಪಟ್ಟಂಗೆ ಅವೇನಾದರೂ ಆತ್ಮಗಳು ಮನುಷ್ಯರಿಗೆ ಸಪೋರ್ಟ್ ಮಾಡೋ ಥರನೋ, ನಿಧಿಗಳು ತೋರಿಸೋ ಥರನೋ?
ಆತ್ಮಗಳು ಇದು ನಿಧಿ. ಹಾಂ ಹೇಳಿ, ಅದನ್ನು ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ನಾನು ರಿಯಲಾಗಿ ನೋಡಿರ್ತಕ್ಕಂಥದ್ದು, ರಿಯಲಾಗಿ ಕೇಳಿರ್ತಕ್ಕಂಥದ್ದು, ರಿಯಲಾಗಿ ನಾನು ರೆಡಿ ಮಾಡಿಕೊಟ್ಟಿರ್ತಕ್ಕಂಥದ್ದು ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ.
ಹಾಂ. ಸೊ
ಯಾಕಂದರೆ ಈ ವಿಡಿಯೋ ಇದಕ್ಕೆ ಸಂಬಂಧಪಟ್ಟು ಇದನ್ನು ನೋಡಲಿ, ಮಾ ಬಾಡಿ ಮೇಲೆ ತೊಂದರೆ ಅನುಭವಿಸ್ತಾ ಇರೋರು ಹುಷಾರಾಗಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ನೂರೆಂಟು ಜನ ಸ್ವಾಮೀಜಿ ಇರ್ತಾರೆ, ಎಲ್ಲೋ ಒಂದು ಕಡೆ ಒಳ್ಳೇದಾಗೋ ಕಡೆ ಹೋಗಿ ನೀವು ಚೆಕ್ ಮಾಡಿಸ್ಕೊಂಡು ಅದರಿಂದ ಈಚೆಗೆ ಬರೋದು ಕಲ್ತ್ಕೊಳ್ಳಿ.
ಹ್ಞೂ ಹ್ಞೂ
ನಿಮಗೂ ಒಂದು ನಾಲ್ಕು ಸ ಬದುಕುವಷ್ಟು ಶಕ್ತಿ ದೇವ್ ಭಗವಂತ ಕೊಡ್ತಾನೆ. ಯಾಮಾರಿದ್ರೆ ದೇವಸ್ಥಾನ ಪೂಜೆ ಪುನಸ್ಕಾರ ಎಲ್ಲ ಒಂದು ಸಾವಿರ ರೂಪಾಯಿನಲ್ಲಾಗುತ್ತೆ, ಐನೂರು ರೂಪಾಯಲ್ಲಾಗುತ್ತೆ ಅಂತ ಚೀಪ್ ಮೆಂಟಾಲಿಟಿಲಿ ನೀವು ಕಾಯ್ತಿದ್ರೆ ಜೀವ ಕಳ್ಕೊಬೇಕಾಗ್ತದೆ.
ಹ್ಞೂ ಹ್ಞೂ ಸೊ ಇದೊಂದು ಉದಾಹರಣೆ ಅದು ಅದು ಅದೇ ಥರದ್ದು ಒಂದು ಇದಕ್ಕೆ.
ಹೌದು, ಹಂಡ್ರೆಡ್ ಪರ್ಸೆಂಟ್. ನನಗೆ ಇವತ್ತು ಈ ವಿಡಿಯೋ ಮಾಡ್ಬೇಕಾದ್ರೂ ಹೊಟ್ಟೆ ಉರಿತಾ ಇದೆ. ಏನಕ್ಕೆ ಅಂದರೆ ಅವ್ರದ್ದು ನೆಗ್ಲೆಕ್ಟ್ ಮಾಡಿಲ್ಲ ಪಾಪ ಅವರು, ನಾನೂ ನೆಗ್ಲೆಕ್ಟ್ ಮಾಡಿಲ್ಲ, ನಮ್ಮಿಬ್ಬರನ್ನು ಯಾಮಾರಿಸ್ತದು
ಹ್ಞೂ ಹ್ಞೂ ಎಮ್ ಆರ್ ಸಿ ಕರ್ಕೊಂಡು ಹೋಯ್ತು.
ಸರ್. ರಾತ್ರಿ ಹತ್ತು ಗಂಟೆ ತನಕ, ಒಂಬತ್ತು ಗಂಟೆ ತನಕ ಏನೂ ಇಲ್ಲ.
ಹ್ಞೂ
ನನ್ನ ಸ್ವಿಚ್ ಆಫ್ ಆಗಿ ಅರ್ಧ ಗಂಟೆಗೆ ಅದಕ್ಕೆ ಕೊಡ್ತು ಕೆಲಸ.
ಹ್ಞೂ
ಅಂದರೆ ಅದು ನನ್ನ ಎಷ್ಟು ಫಾಲೋ ಮಾಡ್ತಿದ್ದೆವು.
ಸೊ ಫಾಲೋ ಮಾಡೈತೆ.
ಈಗ ಪೊಲೀಸ್ನವರೊಬ್ರು ಕಳ್ಳನ್ನ ಹಿಡಿಬೇಕಾದ್ರೆ ಇವನು ಬೆಳಗಿನ ಜಾವ ಮೂರು ಗಂಟೆಗೆ ಬರ್ತಾನೆ ಮನೆಗೆ, ಎರಡು ಗಂಟೆಗೆ ಬರ್ತಾನೆ, ಇವ್ನು ನಾಲ್ಕು ಗಂಟೆಗೆ ಹೋದರೆ ಇವ್ನು ಲಾಕ್ ಮಾಡ್ಕೋಬೋದು ಅಂತ ಪ್ಲ್ಯಾನ್ ಮಾಡಿಬಿಟ್ಟು ಪೊಲೀಸ್ನವ್ರು ಹುಡ್ಕೋದೆಲ್ಲನೂ ಕಳ್ಳರಿಗೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಮನೆಗೆ ಕೈ ಹಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ
ಯಾಕೆ? ಅವ್ರು ಈ ಟೈಮಲ್ಲಿ ತಗ್ಲಾಕೋತಾರೆ.
ಹ್ಞೂ ಅದು ಗೊತ್ತಿರುತ್ತೆ ಟೈಮಿಂಗ್ಸ್.
ಅದೇ ಥರ ಇದನ್ನು ಕ್ರಿಮಿನಲ್ ಸ್ಕೆಚ್.
ಹ್ಞೂ ಸೊ ವೀಕ್ಷಕರೇ, ಇದೊಂದು ಡಿಫ್ರೆಂಟೇ ಕೇಸು. ಯಾಕಂದರೆ ಸಾಮಾನ್ಯವಾಗಿ bhagavan ಸರ್ ಅಟೆಂಡ್ ಮಾಡಿದ ಕೇಸ್ಗಳೆಲ್ಲ ಸಕ್ಸಸ್ ಇದ್ವು. ಬಟ್ ಇದು ಸಕ್ಸಸ್ ಥರ ಆಗಿ ಅದಾದಮೇಲೆ ಆತ್ಮ ಯಾವುದು rakta pisachi, ಸೊ ಅದು ನೋಡೋಕೆ ಹೋದರೆ ಈ ಥರ ಒಂದು ಡ್ಯಾಮೇಜ್ ಒಂದು ಎರಡು ಅವರಲ್ಲಿ ಈ ಥರ ಒಂದು ಆತ್ಮ ಒಬ್ಬ ಒಬ್ಬ ದೇಹನ ಒಂದು ಮನುಷ್ಯನ ಸಾಯಿಸಿದೆ, ಅದನ್ನು ಕರ್ಕೊಂಡೋಗಿದೆ ಅನ್ನೋದು ಒಂದು ರೀತಿ ಬೇಜಾರಾಗುವ ಒಂದು ವಿಚಾರ. ಅದಕ್ಕೆ ಸಂಬಂಧಪಟ್ಟಿದ್ದ ಫೋಟೋಸು ನಾನು ನೋಡಿದರೂ ಕೂಡ ಅದನ್ನು ತೋರಿಸೋದು ಬೇಡ, ಯಾಕಂದರೆ ಅವ್ರ ಕುಟುಂಬಕ್ಕೆ ಸಂಬಂಧಪಟ್ಟಿದ್ದ ವಿಚಾರ ಇರುತ್ತೆ. ಹಾಗಾಗಿ ಆ ವಿಚಾರನ ಮಾತಾಡಿದ್ದೀವಿ. ಈ ಥರ ಏನಾದರೂ ಚಾಲೆಂಜ್ ಹಾಕಿ ಆತ್ಮಗಳು ಯಾವುದಾದ್ರೂ ಮಾತಾಡಿದರೆ ಆ ಒಂದು ಕೇಸ್ಗಳಲ್ಲಿ ಸ್ವಲ್ಪ ಇಂಪಾರ್ಟೆಂಟ್ ಕೊಟ್ಟು ಅದನ್ನು ಸರಿಪಡಿಸ್ಕೋಬೇಕಾಗುತ್ತೆ, ಯಾಮಾರೋದು ಬೇಡ ಅಂತ ಈ ಒಂದು ವಿಚಾರ ತಲುಪಿಸಿದ್ದೀನಿ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ನಾನು bhagavan ಸರ್ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರಿಗೆ.